EDUಕಾರುಣ್ಯ ಎಜುಕೇಷನಲ್ ಮತ್ತು ಚಾರಿಟೇಬಲ್ ಟ್ರಸ್ಟ್ mangalor ಇದರ ಹಿರಿಯ ಪತ್ರಕರ್ತ ದಿವಂಗತ ಗುರುವಪ್ಪ ಎನ್ ಟಿ ಬಾಳೆಪುಣಿ ಅವರ ಹೆಸರಿನ ದತ್ತಿ ನಿಧಿ ಹಸ್ತಾಂತರದ ಈ ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವಂತಹ ನಮ್ಮ ಆತ್ಮೀಯರಾದ ರಾಧಾಕೃಷ್ಣ ಸರ್ ಅವರೇ, ಸಂತೋಷ್ ಕುಮಾರ್ ಸರ್ ಅವರೇ, ನನ್ನ ವೃತ್ತಿಯ ಸಹಪಾಠಿ ವಿದ್ಯಾಧರ್ ಶೆಟ್ಟಿಯವರೇ, ಇಲ್ಲಿ ಬಂದಾಗ ಒಂದು ಕೋಟಿಂಗ್ ನನಗೆ ಎಲ್ಲಾದರೂ ಹೋದಾಗ ಒಂದೊಂದು ಕೋಟಿಂಗ್ ನನ್ನನ್ನು ಬದಲಿಸ್ತದೆ. ಇಲ್ಲಿ ಪುಸ್ತಕವನ್ನು ಓದ್ತಾ ಇದ್ದಾಗ ನನಗೆ ಸಿಕ್ಕಿದಂಥ ಒಂದು ಕೋಟ್, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗ್ತದೆ ಅಂತೇಳಿ. ಅದು ಅವರು ಮಾಡ್ತಾ ಇರುವಂಥದ್ದು. ಶೀನ ಶೆಟ್ಟಿ ಮತ್ತು ಕೃಷ್ಣ ಮೂಲ್ಯ, ಹೆಚ್ಚಿನವರಿಗೆ ಕೃಷ್ಣ ಮೂಲ್ಯ ಮತ್ತು ಅಲ್ಲ ಕೃಷ್ಣ ಶೆಟ್ಟಿ ಮತ್ತು ಶೀನ ಮೂಲ್ಯ, ಅವ್ರಿಗೇನು ಬೇಸರವೇ ಆಗೋದಿಲ್ಲ. ಒಂದು ಸಲ ಹೀಗೆ ಕೂಡ ಅದು ಬಂತು, ಅವರು ಭಾಳ ಸಂತೋಷದಿಂದ ಅದನ್ನು ಸ್ವೀಕರಿಸುವವರು. ಮತ್ತು ಈ ಟ್ರಸ್ಟನ್ನು ಮುನ್ನಡೆಸ್ತಾ ಇರುವಂತಹ ಮೋಹನ್ ದಾಸ್ ಮರಕಡ ಅವರ ತಂಡ ಜೊತೆಗೆ ನಮ್ಮ ಆತ್ಮೀಯರೆಲ್ಲರಿಗೂ ಕೂಡ ಮತ್ತು ಈ ಟ್ರಸ್ಟಿನ ಮೂಲಕ ಬದುಕನ್ನು ಕಟ್ಟಿಕೊಂಡ ಕಟ್ಟಿಕೊಳ್ಳಲಿರುವ ಉತ್ತಮ ಕನಸುಗಳನ್ನು ಹೊಂದಿರುವಂತಹ ಎಲ್ಲರಿಗೂ ಕೂಡ ಈ ಶುಭ ಮುಂಜಾನೆಯ ಶುಭಾಶಯಗಳನ್ನು ಸಲ್ಲಿಸ್ತಾ, ಅಬ್ದುಲ್ ಕಲಾಂಜಿ ಹೇಳ್ತಿದ್ರು, ಚಿಕ್ಕ ಕನಸನ್ನು ಕಾಣುವುದು ಕೂಡ ಅಪರಾಧ ಅಂತೇಳಿ. ಹಾಗೆ ನೀವೆಲ್ಲರೂ ಕೂಡ ದೊಡ್ಡ ಕನಸನ್ನು ಕಾಣ್ತಾ ಇರುವಂಥದ್ದು ಮತ್ತು ಎಜು ಕಾರುಣ್ಯದ ಜೊತೆಗೆ ನೀವು ಬೆಳೀತಾ ಇರುವಂಥದ್ದು ತುಂಬ ಸಂತೋಷ ಕೊಟ್ಟಿದೆ. ಭಾಷಣ ಯಾವಿಯೇ ಕೆಲಸ ಮಲ್ಪುಲೆ ಅಂತ ಹೇಳ್ತಾ ಇದ್ದವರು ನಮ್ಮ ಆತ್ಮೀಯರಾದ ಗುರುವಪ್ಪ ಅವರು. ಆದ ಕಾರಣ ಅವರ ಆತ್ಮ ಆತ್ಮ ಬಹುಶಃ ಈ ಪುಣ್ಯಭೂಮಿಯಲ್ಲಿ ಸುತ್ತಾಡ್ತಾ ಇರಬಹುದು, ಅದಕ್ಕಾಗಿ ನಾನು ಭಾಷಣ ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಇಲ್ಲಿ ಅವರಿಗಾಗಿ ನಾನು ಹೇಳಲೇಬೇಕಾದ ಒಂದು ಆದಿಂದ ಅಮ್ಮವರೆಗೆ, ನೀವು ನೋಡಿದಿ ಆದಿಂದ ಅಹವರೆಗೆ, ಅದು ಭಾಳಷ್ಟು ಅರ್ಥಪೂರ್ಣ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಆ ಅಲ್ಲಿ ಇಲ್ಲಿ ಕಸ ಎಸೆಯಬೇಡಿ.
ಆ ಆ ಕಸ ಜೀವಿಗಳ ಆರೋಗ್ಯ ಕೆಡಿಸುತ್ತದೆ. ಈ ಇರುವ ಕಸವನ್ನು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ. ಈ ಈ ರೀತಿ ಕಸ ವಿಲೇವಾರಿಯಲ್ಲಿ ಸಹಕರಿಸಿ. ಉ ಉತ್ತಮವಾದ ಶುಚಿ ಪರಿಸರ ನಮ್ಮದಾಗಲಿ. ಊ ಊರಿನ ಸೌಂದರ್ಯ ಕಸಮುಕ್ತ ಪರಿಸರದಲ್ಲಿದೆ. ಮತ್ತು ಋ ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ನಮಗೆ ಬೇಡವೇ ಬೇಡ. ಎ ಎಲ್ಲೆಡೆ ಸ್ವಚ್ಛತೆಯ ಕೆಲಸವನ್ನು ನಾವು ಮಾಡೋಣ. ಎ ಏರುತ್ತಿರುವ ಮಾಲಿನ್ಯ ತಡೆಯಲು ಕಸಕ್ಕೆ ಬೆಂಕಿ ಹಚ್ಚದಿರೋಣ. ಐ ಐಶ್ವರ್ಯ ಐಶ್ವರ್ಯಕ್ಕಿಂತಲೂ ಮಿಗಿಲು ಸ್ವಚ್ಛತೆ ಮತ್ತು ಆರೋಗ್ಯ. ಓ ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ. ಓ ಓದು ಬರಹದಷ್ಟೇ ಸ್ವಚ್ಛತೆ ಮುಖ್ಯ. ಔ ಔಷಧಗಳಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ. ಅಂ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಕವರುಗಳನ್ನು ನಾವು ಪಡೆಯದಿರೋಣ. ಆಹ ಆಹ ಸ್ವಚ್ಛ ಸುಂದರ ಪರಿಸರ ನಿರ್ಮಾಣ ಮಾಡೋಣ. ಒಂದು ಚಪ್ಪಾಳೆ. ಎಷ್ಟು ಎಷ್ಟು ಸುಂದರವಾದ, ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ನಾವು ಏನೇನೋ ಸೂಕ್ತಿಗಳನ್ನು ನೋಡ್ತೇವೆ. ಈ ಒಂದು ಸಂಸ್ಥೆ ಎಷ್ಟು ಅರ್ಥಪೂರ್ಣವಾಗಿ ಅದನ್ನು ಜೋಡಿಸಿಕೊಂಡಿದೆ ನೋಡಿ. ಆ ಅದು ಕೇವಲ ಗೋಡೆ ಬರಹಾಗಿ ಉಳಿದಿಲ್ಲ, ಅದನ್ನು ಈ ಸಂಸ್ಥೆ ಮಾಡ್ತಾ ಇರೋದು ತುಂಬ ಸಂತೋಷವನ್ನು ತಂದಿದೆ. ವಿದ್ಯಾರ್ಥಿಗಳಿಗಾಗಿ ಒಂದು ಚಿಕ್ಕ ಚಿಕ್ಕ ಕತೆ, ಅದು ನನ್ನ ಮೋಟಿವೇಶನ್ ಗುರುಗಳಾದಂತಹ ಗುರುರಾಜ ಕರ್ಜಗಿಯವರದ್ದು. ಗುರುವಪ್ಪ ಬಾಳೆಪುಣಿಯವರು ಏನನ್ನು ಬಯಸ್ತಾ ಇದ್ದರು ಅನ್ನೋದನ್ನು ಮತ್ತು ಅದು ಅವರ ಜೀವನದ ಒಂದು ಸಂಕೇತವಾಗಿ ನಾನು ಗುರುತಿಸಿಕೊಂಡಿದ್ದೇನೆ. ಅವರು ಬಹಳ ನೇರ ನಡುನುಡಿಯ ಮನುಷ್ಯ. ಆಗ ಸಂತೋಷಣ್ಣ ಬಹುಶಃ ಸದಾಶಿವ ullala ಹೇಳ್ತಾ ಇದ್ದರು, ಭಾರಿ ಒಳ್ಳೆಯ ಪ್ರಶ್ನೆಗಳನ್ನು ಅವರು ಕೇಳ್ತಾ ಇದ್ದರು ಅಂತೇಳಿ. ಅವರು ಊರಿನವರು ಅಂತ ಸಂತೋಷಣ್ಣನನ್ನು ಬಿಡಲಿಲ್ಲ, ಅಥವಾ ಒಬ್ಬ ಲಾಯರ್ ಅಂತೇಳಿ ಸದಾಶಿವ ಉಳ್ಳಾಲರನ್ನು ಬಿಡಲಿಲ್ಲ. ಯಾವುದನ್ನು ಕೇಳಬೇಕೋ ಅದನ್ನು ಅಲ್ಲೇ ಕೇಳುವಂಥದ್ದು ಮತ್ತು ಅಲ್ಲೇ ಅದನ್ನು ಅವರಿಗೆ ಸಮಾಧಾನ ಆಗುವ ರೀತಿಯಲ್ಲಿ ಅದನ್ನು ತಿಳ್ಕೊಳ್ಳುವಂಥ ಒಂದು ಮನಸ್ಥಿತಿ ಇದ್ದವರು. ಇದೇ ರೀತಿ ನಮ್ಮ ಗುರುರಾಜ್ ಕರ್ಜಗಿಯವರು ಒಂದು ಕಡೆ ಹೇಳ್ತಾರೆ, ಒಂದು ಶಿಕ್ಷಕರ ಒಂದು ಸೊಸೈಟಿಯಲ್ಲಿ ಅವರೆಲ್ಲ ರಿಟೈರ್ಡ್ ಆದಂತಹ ಸಂದರ್ಭ, ಅವರೊಂದು ಸೊಸೈಟಿಯನ್ನು ನಿರ್ಮಾಣ ಮಾಡಿ ಒಳ್ಳೆ ಕೆಲಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಹೆಸರು ರಾಧಾಕೃಷ್ಣನ್ ಅಂತೇಳಿ ಅದರ ಅಧ್ಯಕ್ಷರು.
ಅವರು ಬಹುಶಃ ಗುರುವಪ್ಪರ ಹಾಗೆ ಕೆಲವೊಂದು ವಿಚಾರಗಳನ್ನು, ಒಂದು ಕೆಲಸವನ್ನು ಸಾಧಿಸುವ ಮೂಲಕ ಸಮಾಜಕ್ಕೆ ತೋರಿಸುವವರು. ಆ ಸಂದರ್ಭದಲ್ಲಿ ಅವರ ತಂಡದಲ್ಲಿ ಒಬ್ಬರು ಕೃಷ್ಣಮೂರ್ತಿ ಅಂತೇಳಿ ಒಬ್ಬ ಒಳ್ಳೆಯ ಶಿಕ್ಷಕರು ಅಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ರು. ಒಳ್ಳೆ ಅವರಿಗಾದಂಥ ಚಿಕ್ಕ ಪುಟ್ಟ ಸಮಾಜ ಸೇವೆಯನ್ನು ಮಾಡಿಕೊಂಡು ಅವರ ಸೊಸೈಟಿ ಮುಂದುವರಿತಾ ಇತ್ತು. ಒಂದು ಸಲ ಬಹುಶಃ ಮಕ್ಕಳ ಒತ್ತಡವೋ ಅಥವಾ ಆರೋಗ್ಯದ ಸಮಸ್ಯೆ ಏನೋ ಅವರಿಗೆ, ನನಗೆ ಬೇಡವೇ ಬೇಡ, ಇಂಥ ಸೊಸೈಟಿಯೇ ಬೇಡ, ಸುಮ್ಮನೆ ಯಾಕೆ ಎಷ್ಟು ಒಳ್ಳೆ ಕೆಲಸ ಮಾಡಿದರೂ ಕೂಡ ಸಮಾಜದಿಂದ ಬೈಗುಳ ಕೇಳೋದು ಅಂತೇಳಿ ಅವರು ನಿರ್ಧಾರಕ್ಕೆ ಬರ್ತಾರೆ. ನಾನು ಇನ್ನು ಸ್ವಲ್ಪ ದೂರ ಅಂತೇಳಿ ನಿರ್ಧಾರ ಮಾಡಿ ಅವರು ಅವರ ಉಪಾಧ್ಯಕ್ಷರ ಹತ್ರ ಹೇಳ್ತಾರೆ, ಸ್ವಲ್ಪ ಕಷ್ಟ ಆಗ್ತಾ ಉಂಟು ಬರಲಿಕ್ಕೆ, ಸೊ ಈ ಮಹಾಸಭೆಯಲ್ಲಿ ನಾನು ರಾಜೀನಾಮೆ ಕೊಡ್ತಾ ಇದ್ದೇನೆ, ಕ್ಷಮಿಸಬೇಕು ಅಂತ. ಒಬ್ಬರಿಗೆ ಮಾತ್ರ ಹೇಳಿರ್ತಾರೆ ಅವರು. ಆಗ ಭಾಳ ಬೇಸರ ಆಗ್ತದೆ, ಅವರು ಕೃಷ್ಣಮೂರ್ತಿ ಇಲ್ಲದೆ ನಮ್ಮ ಸೊಸೈಟಿ ನಡೆಯಲಿಕ್ಕೆ ಸಾಧ್ಯನಾ ಅಂತೇಳಿ ಉಪಾಧ್ಯಕ್ಷರು ಯೋಚನೆ ಮಾಡಿ ಮಾಡಿ ಕೊರಗ್ತಾರೆ. ನಾವು ಕೂಡ ಹಾಗೆ ಆಗುವವರು. ಆದರೆ ಬಾಳೆಪುಣಿಯವರ ಅಂತಹ ಒಬ್ಬರು ರಾಧಾಕೃಷ್ಣನ್ ಹಾಗೆ ಆಗಲಿಲ್ಲ. ಅವರ ಹತ್ರ ಬಂದು ಇವರು ಹೇಳ್ತಾರೆ, ಉಪಾಧ್ಯಕ್ಷರು ಹೀಗೀಗೆ ಸಂಗತಿ ಅಂತೆ. ಅವರು ಚಂದ ನಗಾಡ್ತಾರೆ, ಬಾಳೆಪುಣಿ ಕೂಡ ಹಾಗೆ ನಗಾಡ್ತಾಯಿದ್ರು. ಅದಕ್ಕೆಲ್ಲ ಯೋಚನೆ ಮಾಡೋದು ಯಾಕೆ, ನೋಡುವ, ಕಾಲಾಯ ತಸ್ಮಯ ನಮಃ ಅಂತ ಹೇಳ್ತಾರೆ. ಆಗ ಕಾಲ ಹತ್ತಿರ ಆಗ್ತದೆ, ಅವರು ರಾಜೀನಾಮೆ ಕೊಡುವಂಥ ಸಂದರ್ಭವೂ ಕೂಡ ಬರ್ತದೆ. ಆ ವೇಳೆ ನಾವು ಇನ್ನೂ ತಡ ಮಾಡೋದಲ್ಲ, ಅವರ ಮನೆಗೆ ಹೋಗಿ ಈ ಒಂದು ವಿಷಯವನ್ನು ಅವರಲ್ಲಿ ಪ್ರಸ್ತಾಪ ಮಾಡಲೇಬೇಕು ಅಂತೇಳಿ ಅವರ ಏನು ಕಮಿಟಿ ಇದೆ ಅದು ಹೇಳುವಾಗ ಅವರು ತಡ ಮಾಡಲಿಲ್ಲ. ಅವರು ಸೀದಾ ರಾಧಾಕೃಷ್ಣನ್ ಜೊತೆ ಸೇರಿ ಅವರ ಮನೆಗೆ ಹೋಗ್ತಾರೆ. ಆಗ ಅವರು, ಅವರ ಹೆಸರು ಬಹುಶಃ ಒಂದು ಕುಶಾಲಪ್ಪ ಏನೋ ಇರ್ತದೆ, ಒಂದು ಯಾವುದೋ ಒಂದು ಒಳ್ಳೆಯ ಪುಸ್ತಕವನ್ನು ಓದ್ತಾ ಇರ್ತಾರೆ, ಕೂತಿರ್ತಾರೆ. ತಂಡ ಹೋಗ್ತದಲ್ಲ, ಹೋದಾಗ ಅವರಿಗೆ ಆಶ್ಚರ್ಯ ಆಗ್ತದೆ, ಯಾಕೆ ಬಂದರು ಅಂತ. ಏನಿಲ್ಲ ಮಾಸ್ಟ್ರೇ, ಉಭಯ ಕುಶಲೋಪರಿ ಮಾತಾಡ್ತಾರೆ, ಮಳೆ ಹೇಗಿತ್ತು, ಹೇಗಿದ್ದಾರೆ ಮಕ್ಕಳು, ಇದೇ ಇದೇ ಮಾತಾಡ್ತಾರೆ, ಸುಮ್ಮನೆ ಮಾತಾಡ್ತಾರೆ. ಆಗ ಒಂದು ಕಪ್ಪು ಟೀ ಬರ್ತದೆ, ಒಂದು ಚಹಾ ಕುಡಿತಾರೆ. ಆ ಸಂದರ್ಭ ಇವರೇನು ಮಾತಾಡೋದಿಲ್ಲ, ರಾಧಾಕೃಷ್ಣನ್ ಬೇರೆ ಯಾವ ವಿಚಾರವನ್ನು ಮಾತಾಡಲಿಲ್ಲ. ಅವರು ಕೇಳ್ತಾರೆ, ನಿಮ್ಮಲ್ಲಿ ಯಾವುದಾದ್ರೂ ಕಟ್ಟಿಗೆಯಲ್ಲಿ ಮಾಡಿದಂತಹ ಕೆಂಡ ಉಂಟಾ ಅಂತ ಕೇಳ್ತಾರೆ ಅವರು. ಎಲ್ರಿಗೂ ಆಶ್ಚರ್ಯ ಆಗ್ತದೆ, ಯಾಕೆ ನಾವು ಮಾತಾಡಲಿಕ್ಕೆ ಬಂದದ್ದು ಇವರನ್ನು ಕನ್ವಿನ್ಸ್ ಮಾಡಲಿಕ್ಕೆ, ಇವರು ಕೆಂಡ ಕೇಳ್ತಾ ಇದ್ದಾರಲ್ಲ ಅಂತೇಳಿ. ಅದಕ್ಕೆ ಯಾಕೆ ಅಂತ ಕೇಳ್ತಾರೆ. ಯಾಕಲ್ಲ, ಅದೊಂದು ಒಂದು ಚಿಕ್ಕ ಪ್ರಯೋಗ, ನನಗೆ ನಿನ್ನೆ ಯಾವುದೋ ಒಂದು ಸಂಶೋಧನೆ ನೋಡಿದೆ, ಅದನ್ನು ನಿಮ್ಮ ಎದುರು ಮಾಡುವ ಅಂತೇಳಿ ಅದನ್ನು ನಾನು ಆಗ ಉಂಟು ಸರ್, ಕೆಂಡ ಉಂಟು ಅಂತೇಳಿ ಒಂದು ಮಣ್ಣಿನ ತಟ್ಟೆಯಲ್ಲಿ ಸ್ವಲ್ಪ ಕೆಂಡವನ್ನು ಅವರು ತರ್ತಾರೆ. ಆ ಕೆಂಡವನ್ನು ಹತ್ತಿರ ಇಡ್ಲಿಕ್ಕೆ ಹೇಳ್ತಾರೆ ಅವರು. ಆಮೇಲೆ ಏನು ಮಾತಾಡೋದಿಲ್ಲ, ನೀವು ನಮ್ಮ ಟ್ರಸ್ಟಿಗೆ ಬೇಕು ಅಂತಾಗಲಿ ಅಥವಾ ನೀವಿಲ್ಲದಿದ್ದರೆ ನಮ್ಮ ಟ್ರಸ್ಟ್ ನಡೆಯುವುದಿಲ್ಲ, ಏನನ್ನೂ ಮಾತಾಡೋದಿಲ್ಲ. ಬರೇ ಅವರ ಎದುರು ಮಕ್ಕಳೆಲ್ಲ ಇನ್ನು ಕಲಿತ ಮೇಲೆ ಹೌದು ಒಮ್ಮೆಮ್ಮೆ ಬೇಡ ಅಂತೆಲ್ಲ ಆಗ್ತದೆ, ಆದರೆ ಬೇರೆ ಯಾವುದನ್ನು ಕೇಳಿಲ್ಲ. ನೀವು ಬರಬೇಕು, ನೀವು ನಮ್ಮ ಟ್ರಸ್ಟಲ್ಲಿರಬೇಕು, ಯಾವುದನ್ನೂ ಕೇಳದೆ ಅವರು ಹೊರಟು ಹೋಗ್ತಾರೆ. ಆಗ ಉಪಾಧ್ಯಕ್ಷರು, ಕಾರ್ಯ ಇವರೆಲ್ಲ ಬಾಕಿ ಕೋಶಾಧಿಕಾರಿಗಳೆಲ್ಲ ಕೇಳ್ತಾರೆ, ಎಂತ ಅಧ್ಯಕ್ಷರೇ, ನಾವು ಬಂದದವರನ್ನು ಕನ್ವಿನ್ಸ್ ಮಾಡಲಿಕ್ಕೆ ನೀವು ಇಷ್ಟು ಹೇಳಿ ಹೊರಡುದ ಚಹಾ ಕೊಡೋದು ಅಂತ. ಆಗ ರಾಧಾಕೃಷ್ಣರು ಹೇಳ್ತಾರೆ, ಬನ್ನಿ ಬನ್ನಿ ಬನ್ನಿ, ಎಲ್ಲವೂ ಸರಿ ಆಗ್ತದೆ ಅಂತ. ಎರಡು ಮೂರು ನಿಮಿಷ ಆಗುವಾಗ ಇವರು ಈ ಕೆಂಡವನ್ನು ನೋಡ್ತಾರೆ. ಕೆಂಡ ಮಸಿಯಾಗಿದೆ. ಅದನ್ನು ತೆಂಗಿನ ಮರದ ಹತ್ರ ಅಂತ ಬಿಸಾಡಲಿಕ್ಕೆ ಹೋಗುವಾಗ ಹೀಗೆ ನೋಡ್ತಾರೆ, ಛೇ, ನಿಗಿ ನಿಗಿ ಕೆಂಡ ಎಷ್ಟು ಚೆನ್ನಾಗಿ ಉರಿತಾ ಇತ್ತು, ಹತ್ತೇ ನಿಮಿಷದಲ್ಲಿ ಫ್ಯಾನಿನ ಗಾಳಿಗೆ ಅದು ಇದ್ದಿಲಾಗಿ ಹೋಗಿದೆ. ನಾನು ಕೂಡ ಹಾಗೆ ಆದರೆ ಹೇಗೂ ರಿಟೈರ್ಡ್ ಆದವರಿಗೆ ನಮಗೆ ಒಂದು ಜೀವನೋತ್ಸವಕ್ಕೆ ಇರುವಂಥದ್ದು ಇಂಥದ್ದೆಲ್ಲ ಸಂಘಟನೆಗಳು, ಟ್ರಸ್ಟುಗಳು, ಇದರಿಂದ ನಾನು ಬಿಟ್ಟು ಹೊರಗೆ ಹೋದರೆ ನಾನು ಕೂಡ ಇದೇ ರೀತಿ ಇದ್ದಿಲಾಗ್ತಾನೆಲ್ಲ ಅಂತೇಳಿ ಈ ಕಥೆಯನ್ನು ಕೂಡ ನನಗೆ ಗುರುವಪ್ಪ ಸರೇ ಹೇಳಿತ್ತು. ಸೊ ಇದನ್ನಿಲ್ಲಿ ಹೇಳಲೇಬೇಕಾಯಿತು ಅವರ ಆತ್ಮಶಾಂತಿಗಾಗಿ. ಸೊ ಅಂಥದ್ದು ಆಗದ ಹಾಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದೇ ನಮ್ಮ ರಿಟೈರ್ಡ್ ಲೈಫ್ ಅಂತ ಅವರು ಹೇಳ್ತಾ ಇದ್ದರು. ಬಹುಶಃ ರಿಟೈರ್ಡ್ ಲೈಫಿಗೆ ಅವರೀಗ ಇಲ್ಲ. ಎನಿಹೌ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಮೋಹನ್ ದಾಸ್ ಮರಕಡ ಅವರ ಆ ಟೀಮಿನ ಸಾಧನೆ ಕೇಳಿ ನಾವು ಏನೂ ಅಲ್ಲ ಅಂತಾಗಿದೆ. ನಾವು ಸ್ಟೋರಿಗಳನ್ನು ಮಾಡಬಹುದು, ಯಾರ್ದಾದ್ರೂ ಗೂಗಲ್ ಪೇ ಮಾಡಿ ಅಂತೇಳಿ ಯಾರಿಗಾದರೂ ಕುಟುಂಬಕ್ಕೆ ಸಹಾಯ ಮಾಡಬಹುದು. ಎಷ್ಟೋ ಸಲ ನಾವು ಮಾಡಿದ ಸ್ಟೋರಿಗೆ ರೆಸ್ಪಾನ್ಸ್ ಇಲ್ಲದೆ ಪೇಪರ್ ಇಡಬಾರ್ದು, ಟಿ ವಿ ಇಡಬಾರ್ದು, ಪೊಕ್ಕಡೆ ಎಂಕ್ಲ ಕುಟುಂಬದ ಮರ್ಯಾದೆ ದತ್ತರ ದಾಲ ಬತ್ತಜಿಂತ ಹೇಳುವವರು ಇರುವ ಈ ಕಾಲದಲ್ಲಿ ಅವರು ಕೆಲಸ ಶುರು ಮಾಡಿದ್ದು ಗುರುವಪ್ಪರ ಮೊನ್ನೆಯ ಅಂತ್ಯದ ಬಳಿಕ ಅಲ್ಲ. ಅವರ ಕೆಲಸ ಶುರುವಾಗಿ ಬಹುಶಃ ನಾಲ್ಕು ವರ್ಷ ಆಗಿದೆ. ಸೊ ನಾಲ್ಕು ವರ್ಷದ ಒಂದು ಅವಧಿಗೆ ಅವರಿಗೆ ನೆನಪಿಗೆ ಬಂದದ್ದು ಇಂತಹ ಒಬ್ಬ ನಿಸ್ವಾರ್ಥ ಮತ್ತು ನೇರ ನಡುನುಡಿಯ ಮನುಷ್ಯ. ಅವರ ಹೆಸರಲ್ಲಿ ಕೂಡ ದತ್ ದತ್ತಿ ನಿಧಿಯನ್ನು ಪ್ರಾರಂಭಿಸಿದರು. ಅಂತೆಯೇ ಆ ಒಂದು ಆ ನಿಧಿಯಿಂದ ನೀವು ಪಡೆದಂತಹ ಏನು ಪ್ರಯೋಜನ ಇದೆ, ಅದು ಖಂಡಿತವಾಗಿ ಒಂದು ಸಾರ್ಥಕದ ಹಂತವನ್ನು ತಲುಪಿದಾಗ ಗುರುವಪ್ಪರು ಬಹಳಷ್ಟು ಅದರಿಂದ ತೃಪ್ತಿ ಪಡ್ತಾರೆ ಮತ್ತು ಆ ಕುಟುಂಬ ಕೂಡ ಅದರಿಂದ ಸಂತೋಷ ಪಡ್ತದೆ. ಅದನ್ನು ಖಂಡಿತವಾಗಿ ನೀವು ಮಾಡಿ ಇನ್ನು ಮುಂದಕ್ಕೆ ಆ ತುಂಬ ಮಕ್ಕಳಿಗೆ ಈ ಒಂದು ಟ್ರಸ್ಟಿಂದ ಸಹಾಯ ಆಗಲಿ ಅಂತ ಹೇಳ್ತಾ, ಸಾಧ್ಯತೆ ಆದರೆ ನಾವು ಕೂಡ ಇಂತಹ ಒಂದು ಕೆಲಸಗಳಲ್ಲಿ ಕೈ ಹಚ್ಚುವಂಥ ಪ್ರಯತ್ನವನ್ನು ಮಾಡ್ತೇವೆ ಅಂತ ಭರವಸೆ ಕೊಡುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿದ್ದಕ್ಕಾಗಿ ಈ ಒಂದು ಅನ್ಸಾರಿ ನೋಡಿಯ ತಂಡಕ್ಕೆ ನಾನು ನನ್ನ ಕೃತಜ್ಞತೆ ಸಲ್ಲಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ karnataka.